ಪಾತಾಳ ಲೋಕ. ನಾವು ನೀವೆಲ್ಲ ಬಂದ್ಬಿಟ್ಟು ಭೂಲೋಕದಲ್ಲಿರುತ್ತೆ, ಆದ್ರೆ ಭೂಲೋಕಕ್ಕಿಂತ ಕೆಳಗಡೆ ಒಂದು ಲೋಕ ಇದೆ, ಅದು ಬಂದು ಪಾತಾಳ ಲೋಕ. ಅದರಲ್ಲಿ ದೆವ್ವ, ಭೂತಗಳು, ಪಿಶಾಚಿಗಳು ಮತ್ತೆ ರಾಕ್ಷಸರು ಇರ್ತಾರೆ ಅಂತ ತುಂಬಾ ಜನ ನಂಬ್ತಾರೆ. ವೇಟ್, ನನ್ನ ಚಾನಲ್ಗೆ ಬರೀ 61.1% ಅಷ್ಟು ಜನಗಳು ಮಾತ್ರ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಮತ್ತೆ 38.9% ಅಷ್ಟು ಜನ ವ್ಯೂವರ್ಸ್ ವಿಡಿಯೋ ನೋಡ್ತೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಕಮಿಂಗ್ ಅಪ್ ನೆಕ್ಸ್ಟ್, ತಲೆನ ಹಿಂಗೆ ಉಲ್ಟಾ ಮಾಡ್ಬಿಡ್ತಾನೆ, ತಿರುಗಿಸ್ಬಿಡ್ತಾನೆ. ಅವ್ನ ಬಾಡಿ ಫುಲ್ ವೈಟ್ ಆಗೋಗಿರುತ್ತೆ, ಅವ್ನ ಬಾಡಿಲಿ ರಕ್ತ ಎಲ್ಲ ಮಾಯ ಆಗೋಗಿರುತ್ತೆ. ಈ ಸ್ಟೋರಿ ಬಂದು ಒಬ್ರು ಅಂಕಲ್ ಹೇಳಿರೋದು, ಅದು ಕೂಡ ಕೋಲ್ಕತ್ತಾದಲ್ಲಿ ನಡೆದಿರೋ ಇನ್ಸಿಡೆಂಟ್ ಇದು. 1968 ಅಲ್ಲಿ ಇಂಡಿಯಾದಲ್ಲಿ ಅಷ್ಟೊಂದು ಡೆವಲಪ್ಮೆಂಟ್ ಆಗಿರಲಿಲ್ಲ, ಈಗ ಸ್ವಲ್ಪ ವರ್ಷ ಆಗಿದ್ದಷ್ಟೇ ಇಂಡಿಪೆಂಡೆನ್ಸ್ ಸಿಕ್ಕಿ. ಈ ಹಳ್ಳಿ ನಾನೇನು ಹೇಳ್ತಿದ್ದೀನಲ್ಲ, ಇದರಲ್ಲಿ ಕರೀಂ ಮತ್ತೆ ಉಮಂಗ್ ಅಂತ ಇಬ್ರು ಬೆಸ್ಟ್ ಫ್ರೆಂಡ್ಸ್ ಇದ್ರು. ಇಡೀ ಊರಿಗೆ ಗೊತ್ತು ಅವ್ರು ಎಂತ ದೊಡ್ಡ ಬೆಸ್ಟ್ ಫ್ರೆಂಡ್ಸ್ ಅಂತ. ತಾಡಿ ಅಂತ ಒಂದು ಡ್ರಿಂಕ್ ಬರುತ್ತೆ, ಅದು ಬಂದ್ಬಿಟ್ಟು ಆಲ್ಕೋಹಾಲ್. ಹಳ್ಳಿಗಳಲ್ಲೆಲ್ಲ ಅದನ್ನ ಕಲೆಕ್ಟ್ ಮಾಡೋದನ್ನ ಕೇಳಿದೀನಿ ನಾನು ಕೂಡ. ಪಾಮ್ ಟ್ರೀ ಏನಿರುತ್ತೆ, ಅಲ್ಲಿಗೆ ಒಂದು ಮೊಳೆ ಹೊಡೆದ್ಬಿಟ್ಟು ಆ ಮೊಳೆ ಹೊಡೆದಾಗ ಏನ್ ರಸ ಬರುತ್ತಲ್ಲ ಅದನ್ನ ರಾತ್ರಿ ಬೆಳಗ್ಗೆ ತನಕ ಒಂದು ಮಡಕೆಲಿ ಇಟ್ಕೊಳ್ತಾರೆ. ಸೊ ಒಂದಿನ ರಾತ್ರಿ ಏನಾಗುತ್ತೆ, ಇವ್ರು ಇಬ್ರಿಗೆ ಅದನ್ನ ಕುಡಿಬೇಕು ಅಂತ ಆಸೆ ಆಗುತ್ತೆ. ಸೊ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಕುಡಿಯೋಕೆ ಅಂತ ರಾತ್ರಿ ಹೊಡ್ತಾರೆ. ಅವಾಗಿನ ಕಾಲದಲ್ಲಿ ಅಷ್ಟೊಂದು ಎಜುಕೇಶನ್ಗೆ ಏನು ಇಂಪಾರ್ಟೆನ್ಸ್ ಇರಲಿಲ್ಲ. ಇವ್ರು ಹಂಗೆ ಬಿಂದಾಸ್ ಆಗಿದ್ರು, ಹಳ್ಳಿಲಿ ಓಡಾಡ್ಕೊಂಡು ನಕ್ಕೊಂಡು ಎಲ್ಲ ಹಂಗೆ ಮಾಡ್ಕೊಂಡಿದ್ರು. ಸೊ ಅವತ್ ರಾತ್ರಿ ವಿಸಿಟ್ ಕೊಡ್ತಾರೆ. ಆ ಮರಗಳಲ್ಲಿರೋ ತಾಡಿ ಏನ್ ಕಲೆಕ್ಟ್ ಆಗಿರುತ್ತಲ್ಲ ಅದನ್ನ ಮರದ ಕೆಳಗಡೆ ಒಂದೊಂದಾಗಿ ಇಳಿಸಿ ಇಡ್ತಾ ಇರ್ತಾರೆ. ಸೊ ಮಾಡ್ತಾ ಮಾಡ್ತಾ ಒಂದು ಮರಕ್ಕೆ ಹತ್ತಾರೆ, ಇನ್ನೇನ್ ತಾಡಿ ಇಳಿಸ್ಬೇಕು, ಒಂದು ತುಂಬಾ ಫೋರ್ಸ್ ಅಲ್ಲಿ ಗಾಳಿ ಬರುತ್ತೆ. ಗಾಳಿ ಬರ್ತಿದಂಗೆ ಸ್ವಲ್ಪ ಹೊತ್ತಾದ್ಮೇಲೆ ತುಂಬಾ ಬ್ಯಾಡ್ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗುತ್ತೆ, ಒಂಥರ ಗಬ್ಬಡಿತಾ ಇರುತ್ತೆ. ಇವ್ರು ಅಷ್ಟೊಂದು ಬ್ಯಾಡ್ ಸ್ಮೆಲ್ ಬರ್ತಿದೆಯಲ್ಲ, ಯಾವ್ದೋ ಒಂಥರ ಪ್ರಾಣಿ ಸತ್ತೋಗಿ ಅದ್ರದ್ದು ಸ್ಮೆಲ್ ಬರುತ್ತಲ್ಲ ಕೊಳ್ತೋದಾಗ, ಆ ತರ ಬರ್ತಾ ಇರುತ್ತೆ. ಹಿಂದೆ ತಿರುಗಿ ನೋಡ್ತಾರೆ, ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಯಾರು ಇರಲ್ಲ. ಸೊ ಇವ್ರು ಕೆಲಸನ ಕಂಟಿನ್ಯೂ ಮಾಡ್ತಾರೆ. ಸ್ವಲ್ಪ ಹೊತ್ತಾಗುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಉಮಂಗಿಗೆ ಯಾರೋ ಹಿಂದೆ ನಿಂತಿರೋದು ಕಾಣಿಸ್ತಾ ಇರುತ್ತೆ. ಸೊ ಅವ್ನು ಹೇಳ್ತಾನೆ ಇವನ್ಗೆ, ಕರೀಮಿಗೆ, ಹಿಂದೆ ನೋಡೋ ಅಲ್ಲಿ ಯಾರು ನಿಂತಿದ್ದಾರೆ ಅಂತ. ಕರೀಮ್ ಮೊದಲೇ ಶಾರ್ಟ್ ಟೆಂಪರ್, ಅವನೇನ್ ಅನ್ಕೊಳ್ತಾನೆ, ಯಾರೋ ವ್ಯಕ್ತಿ ಬಂದ್ಬಿಟ್ಟು ರಾತ್ರಿ ತಾಡಿ ಏನ್ ಇವ್ರೇನ್ ಕದೀತಾ ಇದ್ರಲ್ಲ ಅದನ್ನ ಅವ್ನು ಕದೀತಾನೆ ಅಂದ್ಬಿಟ್ಟು ಇವನು ಬೈತಾ ಇರ್ತಾನೆ, ಇಲ್ಲಿಂದ ಹೊರಟೋಗ್ ಹೊರಟೋಗ್ ಹೊರಟೋಗುತ್ತೆ. ಆ ವ್ಯಕ್ತಿ ಹೋಗಲ್ಲ. ಆ ವ್ಯಕ್ತಿ ಹಿಂದೆ ಚಂದ್ರನ್ ಬೆಳಕಿರುತ್ತೆ, ಉದ್ದ ಕೂದಲಿರುತ್ತೆ, ಅದ್ರ ಮುಖ ಕಾಣ್ತಾ ಇರಲ್ಲ. ಈ ಕರೀಮ್ ಏನ್ ಮಾಡ್ತಾನೆ, ಇನ್ನೂ ಜೋರಾಗಿ ಬೈಯಕ್ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಇನ್ನೇ ಅವ್ನ್ ಬೈತಾ ಇರೋ ಸೌಂಡ್ ಕೇಳಿಸ್ಕೊಂಡು ಅವನು ಲೈಟ್ ಸ್ಪೀಡಲ್ಲಿ ಮುಂದೆ ಬರ್ತಾನೆ, ಕರೀಮ್ ಮುಂದೆ ಬರ್ತಾನೆ. ಮುಂದೆ ಬಂದು ಕರೀಮ್ ತಲೆನ ಹಿಂಗೆ ಉಲ್ಟಾ ಮಾಡ್ಬಿಡ್ತಾನೆ, ತಿರುಗಿಸ್ಬಿಡ್ತಾನೆ. ಅದೇ ಸ್ಪಾಟಲ್ಲಿ ಸತ್ತೋಗ್ಬಿಡ್ತಾನೆ ಕರೀಮ್. ಇದನ್ನ ನೋಡಿ ಉಮಂಗಿಗೆ ತುಂಬಾ ಭಯ ಆಗುತ್ತೆ. ಭಯ ಆಗ್ಬಿಟ್ಟು ಊರಿಗೆ ಹೊರಟೋಗ್ತಾನೆ. ಹಳ್ಳಿ ಎಲ್ಲರಿಗೂ ಹೇಳ್ತಾನೆ ಈ ಥರ ಈ ಥರ ಆಗಿದೆ ಅಂತ. ಅದಾದ್ಮೇಲೆ ಹಳ್ಳಿ ಜನಗಳೆಲ್ಲ ಬರ್ತಾರೆ ಆ ಸ್ಪಾಟಿಗೆ, ಬಂದ್ಬಿಟ್ಟು ನೋಡ್ತಾರೆ ಕರೀಮ್ ಸತ್ತೋಗಿರ್ತಾನೆ, ಅವ್ನ ತಲೆ ಉಲ್ಟಾಗಿರುತ್ತೆ, ಅವ್ನ ಮೈ ಮೇಲೆ ಏನು ಬ್ಲಡ್ ಇರುತ್ತಲ್ಲ ಅದನ್ನೆಲ್ಲ ಫುಲ್ಲು ಹೀರ್ಕೊಂಡ್ಬಿಟ್ಟಿರುತ್ತದು. ಅವ್ನ ಬಾಡಿ ಫುಲ್ ವೈಟ್ ಆಗೋಗಿರುತ್ತೆ, ಅವ್ನ ಬಾಡಿಲಿರೋ ರಕ್ತ ಎಲ್ಲ ಮಾಯ ಆಗೋಗಿರುತ್ತೆ. ಇದ್ಯಾವ ಪ್ರಾಣಿ ಮಾಡ್ತಪ್ಪ ಈ ಥರ ಈ ರಾತ್ರಿ ಅನ್ಕೊಂಡು ಅವ್ರಿಗೆ ಭಯ ಆಗುತ್ತೆ. ಸೊ ಉಮಂಗ್ ಮನೇಲಿ ಹೋಗಿ ಸೇರ್ಕೊಳ್ತಾನೆ. ಅವನಿಗೆ ಆ ಟ್ರಾಮಾ ಇರುತ್ತೆ, ಅಂದ್ರೆ ಆ ಶಾಕ್ ಹೊಡೆದಿರುತ್ತೆ ಆ ಇನ್ಸಿಡೆಂಟ್ನ ನೋಡಿ. ಅವ್ನ ಫ್ರೆಂಡೇ ಸತ್ತೋಗಿರ್ತಾನಲ್ಲ ಫಸ್ಟ್ ಆಫ್ ಆಲ್.
ಸೊ ಅವತ್ತಿನ ದಿನ ಏನಾಗುತ್ತೆ, ಕರೀಮ್ ಅವ್ರ ಅಪ್ಪ ಅಮ್ಮನ ಅಲ್ಲಿಂದ ತಗೊಂಡೋಗ್ತಾರೆ. ಆ ಬಾಡಿನ ತಗೊಂಡೋಗಿ ಅವ್ರದ್ದು ರಿಚುವಲ್ಸ್ ಏನೇನಿರುತ್ತೆ ಅದನ್ನ ಮಾಡ್ತಾರೆ. ಅಮ್ಮ ಮತ್ತೆ ತಂಗಿ ಅಳ್ತಾ ಇರ್ತಾರೆ. ಕರೀಮ್ ಅವ್ರ ಅಪ್ಪ ಬಂದ್ಬಿಟ್ಟು ಅಳ್ತಾನೆ ಇರಲ್ಲ, ಫುಲ್ ಎಮೋಷನ್ಸ್ ಇಲ್ದಂಗೆ ಗಟ್ಟಿಯಾಗಿ ನಿಂತಿರ್ತಾರೆ. ಅವ್ರ ಫ್ಯಾಮಿಲಿ ಬಂದ್ಬಿಟ್ಟು 4 ಜನ, ಕರೀಮ್ ಅವ್ರ ಅಪ್ಪ ಮತ್ತೆ ಅವ್ರ ತಂಗಿ ಮತ್ತೆ ಅವ್ರ ಅಮ್ಮ. ಅವ್ರ ಹುಡುಗ ಸತ್ತೋದ್ರು ಅವ್ರು ಅಳ್ತಾ ಇರಲ್ಲ. ಸೊ ಹಳ್ಳಿ ಜನಗಳು ಅವ್ರನ್ನ ನೋಡ್ತಾರೆ, ಏನೋ ಇರ್ಬೋದು ಅವ್ರ ಅಪ್ಪಂಗೆ ಅಷ್ಟೊಂದೇನು ಎಮೋಷನ್ಸ್ ತೋರ್ಸ್ಕೊಳ್ತಿರಲ್ಲ, ಅವ್ರಿಗೇನೋ ಆಗಿರ್ಬೋದು ಅಂದ್ಬಿಟ್ಟು ಸುಮ್ಮನೆ ಹೋಗ್ತಾರೆ. ಸೊ ಅವನದು ಕಾರ್ಯ ಎಲ್ಲ ಮುಗಿಯುತ್ತೆ. ಇಲ್ಲಿ ಉಮಂಗು ಮನೆ ಸೇರ್ಕೊಂಡವನು ಆಚೆ ಬರ್ತಾನೆ ಇರಲ್ಲ, ಅವನು ಊಟನೂ ತಿಂತಾ ಇರಲ್ಲ, ಏನು ತಿಂತಾರಲ್ಲ. ಅವನೇನೋ ಕಣ್ಣು ಮುಚ್ಚಿದ್ರೆ ಅವನಿಗೆ ಅದೇ ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ಆ ವ್ಯಕ್ತಿ ಅವ್ನ ಮುಂದೆ ಬರೋ ಥರ ಫೀಲ್ ಆಗ್ತಾ ಇರುತ್ತೆ. 2 ದಿನ ಆಗುತ್ತೆ. 2 ದಿನ 3 ದಿನ ಆದ್ಮೇಲೆ ಹಳ್ಳಿ ಜನಗಳು ಕೂಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ ವಾಪಸ್ಸು. ಇನ್ನೊಂದು ಬಾಡಿ ಸಿಗುತ್ತೆ, ಎಲ್ಲ ಕೂಕೊಂಡು ಹೋಗ್ತಾರೆ ಬಾಡಿ ಹತ್ರ. ಬಾಡಿ ಹತ್ರ ಹೋಗಿ ನೋಡಿದ್ರೆ ಅದು ಕರೀಮಿನ ತಂಗಿ ಆಗಿರ್ತಾಳೆ. ಅವಳು ಕೂಡ ಅವನ ಥರನೇ ಸತ್ತೋಗಿರ್ತಾಳೆ. ಅವಳ ಬಾಡಿಯಿಂದ ಫುಲ್ ಬ್ಲಡ್ ಹೀರ್ಕೊಂಡ್ಬಿಟ್ಟಿರುತ್ತೆ, ಅವಳ ಬಾಡಿ ಫುಲ್ ವೈಟ್ ಆಗೋಗಿರುತ್ತೆ. ಸೊ ಆ ಹುಡುಗಿನೂ ಕರ್ಕೊಂಡು ಹೋಗಿ ಲಾಸ್ಟ್ ರೈಟ್ಸ್ ಏನಿರುತ್ತೆ ಅದನ್ನೆಲ್ಲ ಮಾಡ್ತಾರೆ. ಆ ಟೈಮಲ್ಲಿ ಕೂಡ ಅವ್ರ ಅಮ್ಮ ಅಳ್ತಿರ್ತಾರೆ, ಅವ್ರ ಕರೀಮವ್ರ ಅಪ್ಪ ಅಳ್ತಿರಲ್ಲ. ಜನಕ್ಕೆ ಒಂಥರ ಅನ್ಸುತ್ತೆ, ಆದ್ರೂ ಏನು ಮಾತಾಡ್ಸಲ್ಲ. ಯಾಕಂದ್ರೆ ಮನೇಲಿ ಇಬ್ರು ಮಕ್ಕಳು ಸತ್ತೋಗಿದ್ದಾರೆ, ಅದು ಅವ್ರಿಗೇನೋ ಅನ್ಸಿರ್ಬೋದು, ಅವ್ರಿಗೇನೋ ಮೆಂಟಲ್ ಏನೋ ಆಗಿರ್ಬೋದು ಅಂದ್ಬಿಟ್ಟು ಸುಮ್ಮನೆ ಹೋಗ್ತಾರೆ. ಮತ್ತೆ 2-3 ದಿನ ಆಗುತ್ತೆ. ಇಲ್ಲಿ ಈ ಕಡೆ ಉಮ್ಮಂಗಿಗೆ ಹೆಲ್ತ್ ಹಾಳಾಗ್ತಾ ಇರುತ್ತೆ. ಅದೇ ಟೈಮ್ 2-3 ದಿನ ಆದ್ಮೇಲೆ ಏನಾಗುತ್ತೆ, ಕರೀಮ್ ಅವ್ರ ಅಮ್ಮ ಸತ್ತೋಗ್ತಾರೆ. ಅವ್ರ ಅಮ್ಮನ್ನ ಹೆಂಗ್ ಸಾಯಿಸ್ತಿರ್ತಾರೆ ಅಂದ್ರೆ, ಅವ್ರ ಅಮ್ಮನ್ನ ಗುಂಡಿ ತೊಡ್ಬಿಟ್ಟು ಅವ್ರ ಅಮ್ಮನ್ನ ಮುಚ್ಬಿಟ್ಟಿರ್ತಾರೆ. ಆದ್ರೆ ಅವ್ರ ಅಮ್ಮನ್ ಕಾಲು ಮೇಲ್ಗಡೆ ಇರುತ್ತೆ. ಇದನ್ನ ನೋಡಿ ಹಳ್ಳಿ ಜನಕ್ಕೆ ಫುಲ್ ಭಯ ಹೋಗುತ್ತೆ, ಏನಪ್ಪ ಇದು ಪ್ರಾಣಿ ಅಂತ ಮಾಡ್ತಾ ಇಲ್ಲ ಇದು, ಯಾಕಂದ್ರೆ ಅಷ್ಟೊಂದು ಬೇಗ ರಕ್ತ ಇಟ್ಕೊಳ್ಳೋದು ಯಾವ ಪ್ರಾಣಿನೂ ಅವ್ರು ನೋಡಿಲ್ಲ. ಹುಲಿ ಸಿಂಹ ಚಿರತೆ ಅಂತ ಮಾಡೋಕ್ಕಾಗಲ್ಲ. ಆದ್ರೆ ಆ ಟೈಮಲ್ಲಿ ಕೂಡ ಕರೀಮ್ ಅವ್ರ ಅಪ್ಪ ಏನ್ ಮಾಡ್ತಾರೆ, ಏನು ಅಳ್ತಾನೆ ಇರಲ್ಲ, ಏನು ಎಮೋಷನ್ಸ್ ತೋರಿಸ್ತಾ ಇರಲ್ಲ. ಇದನ್ನ ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ ಹಳ್ಳಿ ಜನಕ್ಕೆ ಗೊತ್ತಾಗುತ್ತೆ, ಕರೀಮ್ ಅವ್ರ ಅಪ್ಪ ರಾತ್ರಿ ರಾತ್ರಿ ಊರ್ ಬಿಟ್ಟು ಆಚೆ ಹೋಗ್ತಾರೆ, ಬೆಳಿಗ್ಗೆ ಆಗೋ ತನಕ ಬರಲ್ಲ ಅವರು. ಸೊ ಆದ್ರೆ ಅವ್ರ ಹತ್ರ ಏನು ಪ್ರೂಫ್ ಇರಲ್ಲ, ಅವ್ರನ್ನೇನೋ ಮಾಡ್ತಿದ್ದಾನೆ, ಮಾಟ ಮಂತ್ರನ ಏನೋ ಮಾಡ್ತಿದ್ದಾನೆ ಅನ್ನೋದು ಪ್ರೂವ್ ಮಾಡೋದಕ್ಕೆ. ಸೊ ಇನ್ನೂ 2-3 ದಿನ ಆಗುತ್ತೆ. 2-3 ದಿನ ಆದಾಗ ಕರೀಮ್ ಅವ್ರ ಮನೆ ಏನಿರುತ್ತೆ, ಮನೆಗೆ ಬೆಂಕಿ ಎತ್ಕೊಳ್ಳುತ್ತೆ. ಬೆಂಕಿ ಹೆಂಗ್ ಎತ್ಕೊಳ್ಳುತ್ತೆ ಅಂದ್ರೆ ಅವ್ರ ಮನೆ ಸುತ್ತ ಮಾತ್ರ ಹತ್ಕೊಳ್ಳುತ್ತೆ, ಅವ್ರ ಮನೆ ಬಿಟ್ಟು ಆಚೆ ಹೋಗ್ತಿರಲ್ಲ, ಆ ಮನೆ ಏರಿಯಾ ಬಿಟ್ಟು ಆಚೆ ಹೋಗ್ತಿರಲ್ಲ, ಪಕ್ಕದ ಮನೆ ಬೆಂಕಿ ಹಿಡಿತಾ ಇರಲ್ಲ. ಆ ಇನ್ಸಿಡೆಂಟ್ ಆದ್ಮೇಲಿಂದ ಕರೀಮ್ ಅವರಪ್ಪ ಆ ಮನೆಯಲ್ಲಿ ಕಾಣ್ತಾ ಇರಲ್ಲ, ಆ ಹಳ್ಳಿಲೂ ಕಾಣ್ತಾ ಇರಲ್ಲ ಯಾರಿಗೂ. ಸೊ ಹಳ್ಳಿ ಜನಕ್ಕೆ ಇದೇನಪ್ಪ ಈ ತರ ಎಲ್ಲ ಆಗ್ತಿದೆ ಅನ್ಕೊಂಡು ಭಯ ಇರುತ್ತೆ. ವಾಪಸ್ 2-3 ದಿನ ಆಗುತ್ತೆ. 2-3 ದಿನ ಆದ್ಮೇಲೆ ಹಳ್ಳಿಲಿ ಯಾವುದೋ ಒಂದು ಮಗು ಆಟ ಆಡೋಕ್ಕೆ ಅಂತ ಆಚೆ ಹೋಗಿರುತ್ತಂತೆ. ಸ್ವಲ್ಪ ಹೊತ್ತಾದ್ಮೇಲೆ ಆ ಮಗು ಕೂಡ ಅದೇ ತರ ಸತ್ತೋಗಿರೋ ತರ ಕಾಣುತ್ತಂತೆ. ರಕ್ತ ಫುಲ್ ಹೀರ್ಕೊಂಡ್ಬಿಟ್ಟಿರುತ್ತಂತೆ, ಆ ಮಗುದ ಬಾಡಿ ಫುಲ್ ಹಿಂಡೋಗಿರುತ್ತಂತೆ. ಸೊ ಇದೆಲ್ಲ ನಡೀತಿದ್ದಂಗೆ ಹಳ್ಳಿ ಜನಕ್ಕೆ ಭಯ ಆಗಿ ಉಮಂಗ್ ಹತ್ರ, ಉಮಂಗ್ ಅವ್ರ ಮನೆಗೆ ಅಪ್ರೋಚ್ ಮಾಡಕ್ ಬರ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಉಮಂಗ್ಗೆ ಅವ್ರ ಅಮ್ಮ ಕಿರ್ಚ್ಕೊಳ್ಳೋ ಸೌಂಡ್ ಕೇಳುತ್ತಂತೆ. ಇವನು ಬೆಡ್ಡಲ್ಲಿ ಮಲ್ಕೊಂಡಿರ್ತಾನೆ. ಬೆಡ್ಡಿಂದ ಮಲ್ಕೊಂಡು ಆ ಸೌಂಡ್ ಕೇಳಿಸ್ತಿದ್ದಂಗೆನೆ ಹಾರ್ಕೊಂಡು ಹೊರಟೋಗ್ತಾನೆ. ಅವ್ರ ಅಮ್ಮನ ಹತ್ರ ಹೋಗ್ತಾನೆ. ಅವ್ರ ಅಮ್ಮನ ಹತ್ರ ಹೋದಾಗ ಅವ್ರ ಅಮ್ಮ ತಲೆ ಸುತ್ತ ಬಿದ್ದೋಗಿರ್ತಾರೆ. ಅವ್ರ ಅಪ್ಪ ಎಲ್ಲ ಬರ್ತಾರೆ, ಹಳ್ಳಿ ಜನಗಳು ಬರ್ತಾರೆ. ಇವನು ಅವ್ರ ಅಮ್ಮನ ಹತ್ರ ಹೋದಾಗ ಅವ್ರ ಅಮ್ಮ ಹೇಳ್ತಾರೆ, ಅವ್ರನ್ನ ಕನ್ಸ್ ಬಿದ್ದಿತ್ತು, ಅದ್ರಲ್ಲಿ ಅವನು ಕೂಡ ಸತ್ತೋಗಿದ್ದ, ಅವ್ನ ಬಾಡಿ ಅರ್ಧ ಕೊಳ್ತೋಗಿತ್ತು, ಕೊಳ್ತೋಗಿ ಅವ್ನ ಬಾಡಿಯಿಂದ ಹುಳಗಳು ಆಚೆ ಬರ್ತಿತ್ತು ಅಂತ ಅವ್ರ ಅಮ್ಮ ಹೇಳ್ತಾರೆ ಅವ್ರ ಅಪ್ಪಂಗೆ. ಸೊ ಇದು ಯಾಕೋ ಸರಿ ಆಗ್ತಿಲ್ಲ ಅಂದ್ಬಿಟ್ಟು ಅವ್ರ ಅಪ್ಪ ಮತ್ತೆ ಹಳ್ಳಿಯವರೆಲ್ಲ ಏನ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ಅದೇ ಊರ ಹತ್ರ ಒಬ್ರು ಸ್ವಾಮೀಜಿಗಳು ಇರ್ತಾರಂತೆ, ಅವ್ರ ಹತ್ರ ಹೋಗ್ತಾರೆ.
ಆ ಸ್ವಾಮೀಜಿ ಮೊದಲಿಂದಾನೇ ಬ್ರಹ್ಮಚಾರಿ ಅಂತೆ. ಆಮೇಲೆ ಅವರು ತುಂಬ ವರ್ಷ ಪ್ರಾಕ್ಟೀಸ್ ಮಾಡಿ ಮಾಡಿ ತುಂಬ ಸಿದ್ಧಿಗಳನ್ನ ಅವರು ಪಡ್ಕೊಂಡಿರ್ತಾರಂತೆ. ಅದರ ಅರ್ಥ ಅವ್ರು ತುಂಬ ಪವರ್ಫುಲ್ ಅಂತ. ಸ್ವಲ್ಪ ಜನ ಹೇಳ್ತಿದ್ರು, ರಾತ್ರಿ ಅವರು ಯಾವಾಗ ಏನಾದರೂ ಹೋಮ ಮಾಡಕ್ಕೆ ಕೂತ್ಕೊಳ್ತಿದ್ರೆ ಅವ್ರ ಪಕ್ಕ ಎರಡು ಕಪ್ಪು ನಾಯಿ ಬಂದು ಕೂತ್ಕೊಳ್ತಿತ್ತಂತೆ. ಆದರೆ ಅದು ಬೆಳಿಗ್ಗೆ ಕಾಣ್ತಾ ಇರ್ಲಿಲ್ವಂತೆ. ಇದನ್ನೆಲ್ಲ ಕೇಳಿ ಅವ್ರಿಗೂ ಹೆಂಗೂ ಗೊತ್ತಿರುತ್ತೆ. ಸೊ ಆ ಸ್ವಾಮೀಜಿ ಹತ್ರ ಹೇಳ್ತಾರೆ ಏನೇನಾಗಿತ್ತಂತ. ಆ ಸ್ವಾಮೀಜಿ ಅದನ್ನು ಕೇಳಿಸ್ಕೊಂಡು ಡೈರೆಕ್ಟಾಗಿ ಹೇಳ್ತಾರೆ, ನೀವು ನನ್ನ ಕರ್ಕೊಂಡೋಗಿ, ನಾನು ಇನ್ವೆಸ್ಟಿಗೇಟ್ ಮಾಡಬೇಕಲ್ಲಿ ಅಂತ. ಸೊ ಕರ್ಕೊಂಡು ಹೋಗೋದ್ಮೇಲೆ ಅವ್ರೊಂದು ಪ್ಲ್ಯಾನ್ ಹೇಳ್ತಾರೆ, ಈ ಥರ ಈ ಥರ ಮಾಡಬೇಕು ಅಂತ ಅಪ್ಪಂಗೆ. ಸೊ ಉಮಂಗ್ ಅವರಪ್ಪ ಏನು ಮಾಡ್ತಾರೆ, ಮನೆಗೆ ಬರ್ತಾರೆ. ಉಮಂಗ್ ಹತ್ರ ಹೇಳ್ತಾರೆ, ಒಂದು ಜಾತ್ರೆ ನಡೀತಾ ಇದೆ ಹಳ್ಳೀಲಿ, ಸೊ ನೀನು ಎಷ್ಟು ದಿನ ಅಂತ ಒಳಗಡೆ ಕೂತಿರ್ತೀಯ, ನಿನಗೂ ಎಂಟರ್ಟೈನ್ಮೆಂಟ್ ಆಗಬೇಕಲ್ಲ, ಸೊ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ, ಹೊರಗಡೆ ಬಾ ಅಂತ ಅವರಪ್ಪ. ಸೊ ಅವರಪ್ಪ ಅವ್ರ ಮೈ ಮೇಲೆ ಉಮಂಗ್ನ ಕೂರಿಸ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಹೋಗಿ ಸೀದಾ ಅವನ್ನ ಒಂದು ಸ್ಮಶಾನ ಕರ್ಕೊಂಡು ಹೋಗ್ತಾರೆ. ಸ್ಮಶಾನದ ಮಧ್ಯದಲ್ಲಿ ಗುರುಜಿ ಹೋಮ ಮಾಡ್ತಿರ್ತಾರೆ. ಆಮೇಲೆ ಹಳ್ಳಿ ಜನಗಳೆಲ್ಲ ಅವ್ರನ್ನ ನೋಡ್ತಿರ್ತಾರೆ ದೂರದಿಂದ. ಸೊ ಉಮಂಗ್ನ ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ತಿದ್ದಂಗೆ ಅವ್ರ ಅಪ್ಪನ ಹತ್ರ ಸ್ವಾಮೀಜಿ ಹೇಳಿರ್ತಾರೆ, ಅವನ ಮುಂದೆ ಕುರಿ ಇಲ್ಲ ಮೇಕೆ ಮಾಂಸನ ತಂದಿಡಬೇಕು ಅಂತ ಹೇಳಿರ್ತಾರೆ. ಸೊ ಅವ್ರ ಅಪ್ಪ ಅದನ್ನ ಮಾಡ್ತಾರೆ. ಅವ್ನ ಮುಂದೆ ಕುರಿ ಇಲ್ಲ ಮೇಕೆ ಮಾಂಸನ ತಂದಿರ್ತಾರೆ. ಅದನ್ನ ನೋಡ್ತಿದ್ದಂಗೆ ಉಮಂಗಿಗೆ ಏನೋ ಒಂಥರ ಫೀಲಿಂಗ್ ಆಗಿ ಸ್ಟಾರ್ಟ್ ಆಗುತ್ತೆ. ಉಮಂಗಿಗೆ ಇಷ್ಟ ಆಗಿ ಸ್ಟಾರ್ಟ್ ಆಗುತ್ತೆ. ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ, ಅವ್ನಿಗೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಎಲ್ಲರೂ ನೋಡ್ತಿದ್ದಂಗೆ ಆ ಎರಡು ಆ ಕುರಿ ಮಾಂಸನ ಇಲ್ಲ ಕುರಿ ಇಲ್ಲ ಮೇಕೆ ಮಾಂಸನ ತಗೊಂಡು ಫುಲ್ಲು ಅಂತ ಏರ್ಬಿಡ್ತಾನೆ, ರಕ್ತ ಎಲ್ಲ ಆ ಮಾಂಸದಿಂದ. ಇದನ್ನೆಲ್ಲ ನೋಡಿ ಹಳ್ಳಿ ಜನಕ್ಕೆ ಫುಲ್ಲು ಭಯ ಆಗುತ್ತೆ. ಇವಾಗ ಕನ್ಫರ್ಮ್ ಆಗಿರುತ್ತೆ, ಅದು ಯಾರು ಮಾಡ್ತಿಲ್ಲ, ಉಮಂಗೆ ಮಾಡ್ತಿರೋದು ಅಂತ ಕನ್ಫರ್ಮ್ ಆಗುತ್ತೆ. ಸೊ ಸ್ವಾಮೀಜಿ ಏನು ಮಾಡ್ತಾರೆ, ಸ್ವಲ್ಪ ಮಂತ್ರ ಹೇಳ್ತಾರೆ. ಮಂತ್ರ ಹೇಳ್ತಿದ್ದಂಗೆ ಉಮಂಗ್ ಮೈ ಮೇಲೆ ಆ ದೆವ್ವ ಏನಿತ್ತು ಅದು ಆಚೆ ಬರುತ್ತೆ. ಸ್ವಾಮೀಜಿ ಆ ದೆವ್ವದ ಹತ್ರ ಕ್ವಶನ್ ಕೇಳಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ, ನೀ ಯಾಕೆ ಈ ಊರಿಗೆ ಬಂದಿದ್ಯಾ, ಏನು ನಿಂದು ರೀಸನ್ ಅಂತೆಲ್ಲ ಕೇಳಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ ಆ ದೆವ್ವ ಹೇಳುತ್ತೆ, ಕರೀಮ್ ಅವರಪ್ಪ ಮಾಟ ಮಂತ್ರ ಮಾಡಿ ಅದನ್ನ ಪಾತಾಳ ಲೋಕದಿಂದ ಹೊರಗಡೆ ಕರ್ಸಿರೋದು. ಯಾಕೆ ಅಂದರೆ ಕರೀಮ್ ಅವ್ರ ಅಪ್ಪಂಗೆ ತುಂಬ ದುಡ್ಡು ಮಾಡಬೇಕು ಅಂತ ಆಸೆ ಇರುತ್ತೆ, ತುಂಬ ರಿಚ್ ಆಗಬೇಕು ಅಂತ ಆಸೆ ಇರುತ್ತೆ. ಸೊ ಅದಕ್ಕೆ ಆ ದೆವ್ವನ ಪಾತಾಳ ಲೋಕದಿಂದ ಹೊರಗಡೆ ಕರೆಸಿರ್ತಾನೆ ಅಂತ ಹೇಳ್ತಾರೆ. ಆದರೆ ಒಂದಿನ ಕರೀಮರಪ್ಪ ಏನೋ ತಪ್ಪು ಮಾಡ್ಬಿಡ್ತಾರೆ. ಅದರಿಂದ ಆ ದೆವ್ವ ಕರೀಮರಪ್ಪನ ಪ್ರಾಣ ತಗೋಬೇಕಾಗಿರುತ್ತೆ. ಆದರೆ ಕರೀಮರಪ್ಪ ತುಂಬ ಸೆಲ್ಫಿಶು. ಅವ್ರೇನು ಹೇಳ್ತಾರೆ ಅಂದರೆ, ಕರೀಮರಪ್ಪನ ಲೈಫ್ ಬಿಟ್ಟು ಹಳ್ಳಿಲಿರೋ ಯಾರ ಲೈಫ್ ಬೇಕಾದ್ರೂ ತಗೋ ಅಂತ ಹೇಳ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಆ ದೆವ್ವ ಏನು ಮಾಡುತ್ತೆ, ಅದ್ರದ್ದು ಹಸು ತಡೆಯೋಕ್ಕಾಗ್ದಲೆ ಫಸ್ಟ್ ಕರೀಮವ್ರ ಫ್ಯಾಮಿಲಿಯಿಂದನೇ ಸ್ಟಾರ್ಟ್ ಮಾಡುತ್ತೆ ತಿನ್ನೋಕ್ಕೆ, ಎಲ್ಲ ರಕ್ತ ಹೀರಕ್ಕೆ. ಅದಾದ್ಮೇಲೆ ಹಳ್ಳಿ ಜನಗಳ ಮೇಲೆ ಟಾರ್ಗೆಟ್ ಮಾಡ್ಕೊಂಡು ಆಚೆ ಬರ್ತಾ ಇರ್ತದೆ. ಸೊ ಇದನ್ನ ಕೇಳಿಸ್ಕೊಂಡು ಗುರುಜಿ ಹೇಳ್ತಾರೆ, ನೀನು ಈ ಥರ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಹಳ್ಳಿಯವ್ರ ತಪ್ಪಲ್ಲ ಇದು, ಆ ಕರೀಮರ ಅಪ್ಪನ ತಪ್ಪು, ನೀನು ಈ ಜಾಗನ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಸೊ ದೆವ್ವ ಫುಲ್ಲು ಕೋಪ ಬಂದು ಬಾಬಾಜಿ ಗುರುಜಿ ಮೇಲೆ ಅಟ್ಯಾಕ್ ಮಾಡಕ್ ಹೋಗ್ತಾ ಇರುತ್ತೆ. ಆ ಟೈಮಲ್ಲಿ ಆ ಎರಡು ನಾಯಿ ಗುರೂಜಿ ಹತ್ರ ಬಂದ್ಬಿಡುತ್ತೆ, ಎದುರು ಬಂದ್ಬಿಡುತ್ತೆ. ಸೊ ಇದನ್ನ ನೋಡ್ಕೊಂಡು ಆ ದೆವ್ವಕ್ಕೆ ಫುಲ್ ಭಯ ಆಗುತ್ತೆ. ಹೇಳ್ತದೆ, ಆಯ್ತಾಯ್ತಾಯ್ತು, ನೀವು ಏನ್ ಮಾಡ್ಬೇಕು ಅಂತ ಹೇಳಿ ನಾನು ಮಾಡ್ತೀನಿ ಅಂತ ಹೇಳುತ್ತೆ. ಸೊ ಆ ಗುರುಜಿ ಹೇಳ್ತಾರೆ, ನಾನು ಹೇಳಿದ ಒಂದೇ ಡೀಲು, ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡು ಆ ದೆವ್ವ, ಆಯ್ತು ನಾನು ಹೋಗ್ತೀನಿ, ಆದ್ರೆ ನನಗೊಂದು ಡೀಲ್ ಇದೆ, ನೀವೇನ್ ಮಾಡ್ಬೇಕು ಅಂದ್ರೆ ಊರಿನ ಆಚೆ ಒಂದು ನದಿ ಇದೆ, ಆ ನದಿಯಲ್ಲಿ ನೀವು 5 ರಿಂದ 7 ಕುರಿಗಳನ್ನ ಇಲ್ಲ ಮೇಕೆಗಳನ್ನ ಕಟ್ಟಬೇಕು, ನಾನು ಅಂದರೆ ಅದು ತಿನ್ಕೊಂಡು ಹೊರಟೋಗುತ್ತೆ ಅಂತ ಹೇಳುತ್ತೆ ದೆವ್ವ. ಆಯಿತು ಅಂದ್ಬಿಟ್ಟು ಊರಿನವರೆಲ್ಲ ಊರಿನ ಆಚೆ ಅಂದರೆ ಹಳ್ಳಿ ಆಚೆ ಒಂದು ನದಿ ಹತ್ರ 5ರಿಂದ 7 ಮೇಕೆ ಎಲ್ಲ ಕುರಿನ ಕಟ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಇದು ದೆವ್ವ ಬಂದ್ಬಿಟ್ಟು ಅಲ್ಲಿರೋ ರಕ್ತ ಹೀರ್ಕೊಂಡು ಕುರಿಗಳನ್ನೆಲ್ಲ ತಿನ್ಕೊಂಡು ಹೊರಟೋಗುತ್ತೆ. ಹೋಗೋಕ್ಕಿಂತ ಮುಂಚೆ ಅದು ಗುರೂಜಿ ಹತ್ರ ಹೇಳುತ್ತೆ, ನೀವು ಈ ಹಳ್ಳಿಯಿಂದ ಕಳಿಸ್ತೀರಾ, ಆದರೆ ಬೇರೆ ಹಳ್ಳಿಯಿಂದ ಕೂಡ ತುಂಬ ಜನ ಅದನ್ನು ಕರೀತಾರೆ, ಆವಾಗ ಅದೇನು ಮಾಡೋಕ್ಕಾಗಲ್ಲ, ಅದು ವಾಪಸ್ ಅದನ್ನು ಹಸುವಾದರೆ ಅದು ವಾಪಸ್ ಏನು ಕೆಲಸ ಮಾಡ್ತಿತ್ತು ಇಲ್ಲಿ, ಅದು ಬೇರೆ ಹಳ್ಳಿಲಿ ಕೂಡ ಅದು ಮಾಡುತ್ತೆ ಅಂತ ಹೇಳುತ್ತೆ. ಸೊ ಇದರಿಂದ ಎಲ್ಲರಿಗೂ ಅರ್ಥ ಆಗುತ್ತೆ ಮನುಷ್ಯ ಅವ್ನ ಸ್ವಾರ್ಥಕ್ಕೋಸ್ಕರ ಎಷ್ಟು ಕೆಳಗೆ ಬೇಕಾದ್ರೂ ಇಳಿತಾನೆ ಅಂತ. ಸೊ ಅದಾದ್ಮೇಲೆ ಉಮಂಗ್ ಮೈ ಮೇಲಿಂದ ದೆವ್ವ ಬಿಟ್ಟೋಗುತ್ತೆ, ಆ ಹಳ್ಳಿನ ಬಿಟ್ಟೋಗುತ್ತೆ. ಆ ಯಾವ ಜಾಗದಲ್ಲಿ ಈ ಕುರಿಗಳನ್ನೆಲ್ಲ ಕಟ್ಟಿದ್ರು ಹಳ್ಳಿ ಆಚೆ ನದಿ ಹತ್ರ, ಅದ್ರ ಹತ್ರನೇ ಕಾಳಿ ಮಾತೆದು ದೇವಸ್ಥಾನ ಕಟ್ತಾರೆ. ಸೊ ಅವತ್ತಿಂದ ಆ ಹಳ್ಳಿಲಿ ಯಾವುದೇ ರಿಲಿಜನ್ ಆಗಿರಲಿ, ಯಾವುದೇ ಧರ್ಮದವರಾಗಿರಲಿ, ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದ್ಸಲಿ ವಿಸಿಟ್ ಕೊಟ್ಬಿಟ್ಟು ಅವ್ರ ಕೈ ಮುಗಿದು ಬರ್ತಾರೆ. ಸೊ ಇದು ಬಂದ್ಬಿಟ್ಟು ಆ ದೇವ್ರದ್ದು, ಆ ಕಾಳಿ ಮಾತೆದು ದೇವಸ್ಥಾನದ ಸ್ಟೋರಿ. ಸೊ ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.